ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ ಅಯ್ಯ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ ಅಯ್ಯ, ಕುಸುಮದ ಹಂಗೆ ಕೈಯ. ಶಮೆ ದಮೆ ಶಾಂತಿ ಸರಣೆ ಇರಲು, ಶಮೆ ದಮೆ ಶಾಂತಿ ಸರಣೆ ಇರಲು, ಸಮಾಧಿಯ ಹಂಗೆ ಕೈಯ ಅಯ್ಯ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಕಂಚಿಪುರ ಪಟ್ಟಣ ಎಂತಕ್ಕಂಥದ್ದೊಂದು ಪಟ್ಟಣ. ಆ ಪಟ್ಟಣದಲ್ಲಿ ಕರಿಕಾಲ ಚೋಳ ಅಂತ ಹೇಳಿಬಿಟ್ಟು ರಾಜ, ಕರಿಕಾಲ ಚೋಳ ಅಂತ ಹೇಳಿ ರಾಜನೇ ಮಾಡುತ್ತಿದ್ದ ಅಲ್ಲಿ ಕಂಚಿಪುರ ಪಟ್ಟಣದಲ್ಲಿ. ಆ ರಾಜನ ಕುದುರೆಯ ಸೇವೆ ಮಾಡ್ತಕ್ಕಂಥವ್ರು ನಮ್ಮ ಮಾದಾರ ಚೆನ್ನಯ್ಯನವರು. ರಾಜನ ಕುದುರೆಯ ಸೇವೆ ಮಾಡ್ತಕ್ಕಂಥವ್ರು, ಹುಲ್ ತಂದು ಹಾಕೋದು, ನೀರು ಕುಡಿಸೋದು, ಮೈ ಒರೆಸೋದು ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ಮಾಡ್ತಕ್ಕಂಥವ್ರು ಯಾರು? ಬಸವಣ್ಣನವರ ಶರಣರಾದಂಥ ಮಾದಾರ ಚೆನ್ನಯ್ಯನವರು. ಮಾದಾರ ಚೆನ್ನಯ್ಯನವರು ಏನ್ ಮಾಡ್ತಿದ್ರು ಅಂತಂದ್ರೆ, ದಿನನಿತ್ಯ ಬೆಳಗ್ಗೆ ಕಾವೇರಿ ನದಿ ಹರಿತೈತಂತಲ್ಲಿ, ಅಲ್ಲಿ ಹೋಗೋದು, ಅಲ್ಲಿ ಸ್ನಾನ ಮಾಡೋದು, ಪೂಜೆ ಮಾಡೋದು, ಹುಲ್ಲು ಕೊಯ್ಯೋದು, ಅಲ್ಲೇ ಅಡವಿದಾಗ ಕುಂತೆ ಸ್ನಾನ ಪೂಜಾ ಆನಂದವಾಗಿ ಅಡವಿದಾಗ ಕುಂತು ಸ್ನಾನ ಮಾಡ್ಕೊಂಡು ಅಲ್ಲೇ ಕುಂತು ಪೂಜೆ ಮಾಡ್ಕೊಂಡು ಅಲ್ಲಿ ಮೇವು ಅಂತ್ರೆ ಹುಲ್ಲಂತ್ರೆ ಮೇವನ್ನ ಕೊಯ್ದು ಅಂತ ದೊಡ್ಡ ಹೊರೆ ಕಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಬಂದು ಕುದುರೆಗೆ ಹಾಕಿ ಕುದುರೆ ಸೇವೆ ಮಾಡ್ತಕ್ಕಂಥವ್ರು. ದಿನನಿತ್ಯ ಮಾದಾರ ಚೆನ್ನಯ್ಯನವ್ರ ಕಾಯಕ ದಿನನಿತ್ಯ ಅದೇ ತರ.
ಸ್ನಾನ ಮಾಡೋದು, ಕಾವೇರಿ ನದಿ ಹರಿತಿರೋತಲ್ಲಿ ಸ್ನಾನ ಮಾಡೋದು, ಅಲ್ಲೇ ಕುಂತು ಪೂಜೆ ಮಾಡೋದು, ಮೇವು ಕೊಯ್ಯೋದು, ಹೊರಿ ಹೊತ್ಕೊಂಡು ಬಂದು ಕುದ್ರಿಗೆ ಹಾಕೋದು. ಇದೇ ಪ್ರಕಾರವಾಗಿ ಮಾದರ ಚೆನ್ನಯ್ಯನವ್ರದ್ದು ಕಾಯಕ ನಡೀತಾ ಇತ್ತು. ಇದು ಕರಿಕಾಲ ಚೋಳ ರಾಜ ಏನ್ ಮಾಡ್ತಿದ್ರು ಅಂತಂದ್ರೆ, ದಿನನಿತ್ಯ ಪಂಚಾಮೃತ ಭೋಜನವನ್ನು ಮಾಡ್ಕೊಂಡು, ಪಂಚಪಕ್ವಾನ ಅಡಿಗೆಗಳನ್ನು ಎಲ್ಲ ಮಾಡ್ಕೊಂಡು ಶಿವಲಿಂಗನ್ ದೇವಸ್ಥಾನಕ್ಕೆ ಹೋಗ್ತಿದ್ರು ಅವ್ರು. ಶಿವಲಿಂಗನ್ ದೇವಸ್ಥಾನಕ್ಕೆ ಹೋಗಿ ಆ ಶಿವನ ಹತ್ರ ಶಿವನ್ ಮೂರ್ತಿ ಇರ್ತೈತಲ್ಲ, ಲಿಂಗ ಸ್ಥಾಪನೆ, ಅಲ್ಲಿ ಹೋಗಿ ಅದ್ರ ಮುಂದಿಡೋದು, ಮುಂದಿಟ್ಟು ಹಿಂಗ ಕಂಬದ ಮರಿ ಆಸರಿ ಬಂದ ನಿಂತ್ಕೊಳ್ಳೋದು, ಹಿಂಗ್ ಬಂದ ಹಿಂಗ್ ಮರಿ ನಿಂತ್ಕೊಳ್ಳೋದು, ಅತ್ತಾಗ ಮುಖ ಮಾಡಿ ನೋಡೋದು, ಶಿವ ಊಟ ಮಾಡತಾನೆ ಇಲ್ಲ ಅಂತ. ಶಿವ ಏನ್ ಮಾಡ್ತಿದ್ದ, ಗಪ್ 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 ಊಟ ಮಾಡಿ ಖಾಲಿ ತಾಟ್ ಇಟ್ಟು ಬಿಡ್ತಿದ್ದ. ನಿಜ ಇದು, ನಿಜ ಅಂತ ಹೇಳ್ತಾರ, ನಿಜ ಅಂದ್ರೆ ನಾ ಏನ್ ನೋಡಿಲ್ಲ. ಕರಿಕಾಲ ಚೋಳನ ಭಕ್ತಿ ಅಂತ ಅಪಾರವಾದ ಭಕ್ತಿ ಅಂತ ಹೇಳ್ತಾರ. ದಿನನಿತ್ಯ ಕೂಡ ಹಂಗೆ ಪ್ರಸಾದವನ್ನು, ಚಲೋ ಚಲೋ ಪ್ರಸಾದವನ್ನು ಮಾಡ್ಕೊಂಡ್ ಬರೋದು, ಶಿವಲಿಂಗನ ಮುಂದೆ ಇಡೋದು, ಹಿಂಗೆ ಮರಿಯಾಗಿ ನಿಂತು ಆ ಊಟ ಮಾಡತನ ಇಲ್ಲ ಅಂತ ಹಿಂಗ್ ನೋಡೋದು, ಆ ಊಟ ಮಾಡ್ತಿದ್ದ, ಊಟ ಮಾಡಿ ಖಾಲಿ ತಾಟ್ ಬಿಡ್ತಿದ್ದ. ಆಮೇಲೆ ಇವ ಹೋಯ್ತಿದ್ದ. ಇವನ್ ಜೊತೆಗೆ ವಾಮಕ್ಷೇಮ ಎಲ್ಲ ಮಾತಾಡ್ತಿದ್ರು, ಸುಖ ಕಷ್ಟಗಳೆಲ್ಲ ಇಬ್ರು ಮಾತಾಡ್ತಿದ್ರಂತ. ಮಾತಾಡಿ ಆಮೇಲೆ ಭಕ್ತ ಮನಿಗ್ ಬರ್ತಿದ್ದ. ಅದೇ ರೀತಿ ನಡೆದಿತ್ತು. ಒಂದ್ ದಿವ್ಸ ಏನಾಯ್ತು, ಮಾದರ ಚೆನ್ನಯ್ಯನವರು ಅಲ್ಲಿ ಮೇವನ್ನ ಮಾಡಕ್ ಹೋಗಿದ್ರಲ್ಲ, ಅಲ್ಲಿ ಸ್ನಾನ ಆಯ್ತು, ಪೂಜೆ ಆಯ್ತು, ಮೇವು ಆಯ್ತು, ಎಲ್ಲ ಆಯ್ತು. ಹೊರಿ ದೊಡ್ಡ ಹೊರಿ ಕಟ್ಕೊಂಡು ಹೊತ್ಕೊಂಡು ಬಂದು ಏನ್ ಮಾಡಿದ್ರು ಅಂತಂದ್ರೆ, ಅಂಗಳದಲ್ಲಿ ಒಗೆದು ಅವ್ರಿಗೆ ಬಹಳ ಹಸು ಆಗಿತ್ತು, ಹೊಟ್ಟೆ ಹಸು ಆಗಿತ್ತು. ಹಸು ತಡ್ಕೊಳಕ್ ಆಗ್ಲಿಲ್ಲ. ನನ್ಗೂ ಕೂಡ ಹಸು ತಡ್ಕೊಳಕ್ ಆಗಲ್ಲ, ಹಸು ನಂಗೂ ತಡ್ಕೊಳಕ್ ಆಗಲ್ಲ. ಮುಚ್ಚಿ ಕದ್ದರ ತಿಂತೀನಿ ತಿಂತೀನಿ, ಕೊಡಲ್ಲ ಹೋದ್ರು. ಅವ್ರು ಕೊಡ್ಲಿಲ್ಲ ಅಂದ್ರ ಪಟ್ಟನ್ ತಕೊಂಡೆ ಎರಡು ಬಾಳೆಹಣ್ಣು ತಕೊಂಡೆ ತಿಂದೆ. ನೀವು ಬೈತಿರೇನೋ ಅಂತ ಮತ್ತೆ ಆಗ್ಲಾಗ್ಲ ತಿನ್ಬಾರ್ದು ಅಂತೀರೇನೋ ಅಂತ ಹೇಳಿ ನಾ ಹೇಳಿಲ್ಲ ಕೂಡ. ಹಸು ಆದ್ರ ಹೊಟ್ಟೆ ತಡ್ಕೊಳಕ್ ಆಗಲ್ಲ ನೋಡ್ರಿ. ಹಂಗ ಪಾಪ ಮಾದರ್ ಚೆನ್ನೈನವ್ರಿಗೆ ಹಸು ಅಪಾರವಾದ ಹಸು ಆಗ್ಬಿಡ್ತು, ತಡ್ಕೊಳಕ್ ಆಗ್ಲಿಲ್ಲ. ಅವ್ರು ಬಂದ್ ಏನ್ ಮಾಡಿದ್ರು, ಪಟ್ ಅಂತ ಹೊರಿ ಒಗಿಬೇಕಾದ್ರ ಹೆಂಡತಿ ಕರೆದು, ನನ್ಗೇನ್ ಮಾಡಿದಿ, ಸ್ವಲ್ಪ ಲಘು ಬೇಗನೆ ಕೊಡು, ಬಹಳ ಹಸಿವು ಆಗೈತಿ ಅಂತಂದ್ರು. ಅವ್ರು ಅಂಬ್ಲಿ ಮಾಡಿದ್ರು, ಚೆನ್ನೈನ ಅಂಬ್ಲಿ ಅಂತ ಹೇಳ್ತಾರಲ್ಲ, ಮಾದರ ಚೆನ್ನೈನ ಅಂಬಲಿ ಲೇಸ ಅಂತ ಹೇಳ್ತಾರಲ್ಲ, ಅಂಬ್ಲಿ ತಂದು ಅವ್ರು ಮಾಡೋದೇ ಅಂಬ್ಲಿ, ದಿನನಿತ್ಯವೂ ನೇಮನೆ ಅಂಬ್ಲಿ ಮಾಡೋದು ಅವ್ರದ್ದು, ಮಾದರ್ ಚೆನ್ನೈನವ್ರದ್ದು. ಅಂಬ್ಲಿ ಮಾಡಿದ್ರು. ಅಂಬ್ಲಿ ತಂದು ಹಿತವಾದ ಆ ಅಂಬಲಿಯನ್ನು ತಂದು ಅವರು ತನ್ನ ಪತಿ ದೇವರಿಗೆ ಕೊಡ್ತಾಳ. ಅವರು ಘಟ ಘಟ ಒಂದ್ ಸ್ವಲ್ಪ ಕುಡಿದ ತಕ್ಷಣ ಏನಾಗ್ತೈತೆ ಅವ್ರಿಗೆ, ಅಬ್ಬಾ, ಅಂಬ್ಲಿ ಎಂತ ರುಚಿ ಆಗೈತಿ ಇವತ್ತು, ಇವತ್ತು ಎಂತ ಅಂಬ್ಲಿ ರುಚಿ ಆಗೈತಿ ಅಂದ್ ಏನ್ ಮಾಡ್ತಾರ ಅವರು, ಇಷ್ಟು ರುಚಿವಾದ ಅಂಬ್ಲಿ ನಾನೊಬ್ಬನೇ ಯಾಕೆ ಕುಡಿಬೇಕು, ಆ ನಮ್ಮ ಶಿವಪ್ಪ ಕರ್ಸ್ಬೇಕು ದೇವ್ರಿಗೆ, ಶಿವಪ್ಪನ ಕರ್ಸಿ ಅವನಿಗೂ ಸ್ವಲ್ಪ ಕೊಡ್ಬೇಕು ಅಂತ ಹೇಳಿ ಮಾದರ್ ಚೆನ್ನೈನೊಳಗ್ ಬಂತು. ಸ್ವಲ್ಪ ಕುಡ್ದು ಹಂಗೆ ಬಿಟ್ಟು ಶಿವಪ್ಪ ಕರ್ಲ್ಯಾಕ್ ಹೋದ್ರು. ಶಿವಪ್ಪ ಬಾ, ನೀನು ನಮ್ಮ ಮನ್ಯಾಗ ಇವತ್ತು ಅಂಬ್ಲಿ ಬಹಳ ರುಚಿಯಾಗ್ಯದ, ನಾನು ಒಬ್ಬನೇ ಹೆಂಗ್ ಕುಡಿಲಿ, ನೀನು ಬಾ ನನ್ ಜೊತೆಗೆ ಅಂತ ಹೇಳಿ ಕರ್ಕೊಂಡು ಬಂದು ಆ ಶಿವಪ್ಪಗೆ ಅಂಬ್ಲಿ ಕೊಟ್ರು. ಅಂಬ್ಲಿ ಕೊಟ್ರು, ಅವರು ಅಂಬ್ಲಿ ಸೇವನೆ ಮಾಡಿದ್ರು. ಹೊಟ್ಟೆ ತುಂಬಾ ಬಾ ಬಾ ಒಂದು ತುತ್ತು ಅಂಬ್ಲಿ ಸುರಿಬೇಕಾದ್ರ ಅವ್ರೆಂದ್ರು, ಅಬ್ಬಬ್ಬಬ್ಬ ನಿನಗೆ ಶಿವ ಪದವಿಯನ್ನೇ ಕರುಣಿಸುವೆ, ಒಂದು ತುತ್ತು ಅಂಬಲಿಗೆ ಶಿವ ಪದವಿಯನ್ನೇ ಕೊಟ್ಟು ಬಿಡುವೆ ಅಂತಂದ್ರು. ಯಾರಿಗೆ? ಮಾದರ್ ಚೆನ್ನಯ್ಯನವ್ರಿಗೆ. ಮತ್ತೆ ಅಷ್ಟು ಅಂಬ್ಲಿ ಆದ್ಮೇಲೆ ಇನ್ನೊಂದ್ ಸ್ವಲ್ಪ ತಕೋರಪ್ಪ ಅಂದ್ರ ನನ್ನ ಹತ್ರ ಕುಡ್ಲಕ್ಕೆ ಏನು ಇಲ್ಲ, ಶಿವಕರುಣೆಯನ್ನು ನೀನು ಮೊದಲೇ ಅಷ್ಟು ಅಂಬ್ಲಿ ಕೊಟ್ಟು ಬಿಟ್ಟಿನಿ, ಮತ್ತೆ ನೀ ಅಂಬ್ಲಿ ಕೊಟ್ಟಿದ್ರೆ ನೀನ್ ನನ್ನ ಹತ್ರ ಏನು ಇಲ್ಲ ನೀನು ಕೊಡ್ಲಕ್ಕ ಅಂತಂದ್ರ. ಅಂತ ರುಚಿ ಅಂಬ್ಲಿ ಅಂತೆ. ಶಿವ ಹೊಟ್ಟಿ ತುಂಬಾ ಅಂಬ್ಲಿ ಕೊಂಡು ಹೋಗ್ಬಿಟ್ರು. ಹೋಗ್ಬಿಟ್ಟಾಗ ಏನಾಗಿತ್ತು, ದಿನ ಕರಿಕಾಲ ಚೋಳ ರಾಜ ಮಹಾರಾಜ ಪಂಚಾಮೃತ ಪಂಚಪಕ್ವಾನ ಅಡಿಗೆ ಎಲ್ಲಾ ತಗೊಂಡು ಬಂದು ಏನ ಅಲ್ಲಿಟ್ಟು ಕಂಬದ ಮರಿಯಡ್ಡ ನಿಂತು ಉಣಿಸ್ತಿದ್ರಲ್ಲ, ಅದೇ ರೀತಿ ಮತ್ತೆ ಕೂಡ ಅವತ್ತು ಕೂಡ ತಕೊಂಡ್ ಬಂದ್ರು. ತಕೊಂಡ್ ಬಂದು ಅಲ್ಲಿಟ್ಟು ಕಂಬದ ಮರಿಯಾಡ್ ಬಂದ್ ನಿಂತ್ರು. ಅವತ್ತು ಅವ್ರು ಉಣ್ಲೇ ಇಲ್ಲ, ಉಂಬಲ್ ಹೊಂಟ್ರು. ಯಾಕೆ ಉಂಬಲ್ ಹೊಂಟ್ರು ಶಿವ, ಇವತ್ತು ಯಾಕೆ ಉಂಬಲ್ ಹೊಂಟ್ರು ಶಿವ ಅಂತ ಹಿಂಗ್ ನೋಡೋದು, ಹಿಂದಕ್ಕಾಗೋದು, ನೋಡೋದು ಮಾಡಿ ಗಂಟೆ ನಿಂತ, 2 ಗಂಟೆ ನಿಂತ, 3 ಗಂಟೆ ನಿಂತ ಆಯ್ತೇನೋ ಒಳಗ್ ಹೋಗಿ ನಿನ್ನ ಮನಸ್ಸಿಗೆ ನನ್ನ ಅಡಿಗೆ ನಿನಗ ಇವತ್ತು ವಿಷ ಆಗೇತಿ, ನಿನಗ ನನ್ನ ಅಡಿಗೆ ನೀನು ಊಟ ಮಾಡಲ್ ಹೊಂಟಿದಿ ಇವತ್ತು ಅಂದ್ಮೇಲೆ ನನ್ನ ಅಡಿಗೆ ಬೇಡ ಆದ್ಮೇಲೆ ನಾ ಯಾವ್ದಕ್ ಇರ್ಬೇಕು, ನಾನು ನನ್ನ ರುಂಡವನ್ನ ಕತ್ತರಿಸ್ಕೊಂಡು ಸಾಯ್ತೀನಿ ಅಂತ ತಿಳ್ಕೊಂಡು ಅಲ್ಲಿದ್ದಿಂದ ಆ ಕಡಗ ತಕೊಂಡು ತಾನು ಹಿಂಗ್ ಹೊಡ್ಕೊಲಕ್ ನಿಂತ. ಯಾರು? ಕರಿಕಾಲ ಚೋಳ. ಕರಿಕಾಲ ಚೋಳ ಮಹಾರಾಜ. ನಿನಗ್ ಬೇಡವಾದ ಮೇಲೆ ನಾನ್ ಎದಕ್ಕಿರ್ಬೇಕು ಇನ್ನ ಅಂತ ಹೇಳಿ ಅವ್ರ ಖಡ್ಗವನ್ ತಕೊಂಡು ಹೊಡ್ಕೊಲಕ್ ಹಿಂಗ್ ನಿಂತಾಗ ಆಗ ಶಿವ ಪ್ರತ್ಯಕ್ಷ ಆದ್ರು. ಭಕ್ತ ಬೇಡ, ಭಕ್ತನ ಹತ್ರ ಅವಸರ ಮಾಡ್ಬಾರ್ದು, ಸಮಾಧಾನ ಇರ್ಬೇಕು, ಶಾಂತಿ ಇರ್ಬೇಕು. ನಿಜವಾದ ಭಕ್ತರು ಅದಕ್ಕೆ ಅಂತಾರ. ನಾನು ಮಾದರ ಚೆನ್ನೈ ನಂಬಲಿ ಊಟ ಮಾಡಿ ಬಂದೀನಿ ಗೊತ್ತು, ಹಂಗಾಗಿ ನನಗೆ ಹಶು ಇಲ್ಲ, ಹೊಟ್ಟೆ ತುಂಬಿದೆ, ಅದಕ್ಕಾಗಿ ನಾನು ಪ್ರಸಾದ ಮಾಡಕ ಲೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಆದ್ರ ನೀನ್ ರುಂಡವನ್ನೇ ಕತ್ತರಿಸ್ಕೋತೀನ ಅಂತ ಹೇಳ್ತೀಯಲ್ಲ, ಇದು ಯಾವ ಶರಣ ಧರ್ಮ? ಇದೆಲ್ಲ ಇರಬಾರ್ದು ಶರಣರ ಬಲ್ಲಿ ಅಂತ ಹೇಳಿ ಆ ಶಿವ ಏನ್ ಮಾಡ್ದ ಅಂತಂದ್ರ ಕರಿಕಾಲ ಚೋಳನಿಗೆ ಹೇಳಿದ್ರ, ಕರಿಕಾಲ ಚೋಳ ಅಂದ, ನಾನ್ ಎಂತ ತರ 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 ಪಂಚಪಕ್ವಾನ ಮೃಷ್ಟಾನ್ನ ಭೋಜನ ಮಾಡ್ಕೊಂಡ್ ಬರ್ತೀನಿ, ಅದಕ್ಕಿಂತ ಮಾದರ್ ಚೆನ್ನಯ್ಯನ ಅಂಬಲಿ ಅಂತ ಬಹಳ ಶ್ರೇಷ್ಠ ಐತೇನು? ಇದಕ್ಕಿಂತಲೂ ಮಾದರ ಚೆನ್ನಯ್ಯನ ಅಂಬಲಿ ಎಂತ ಶ್ರೇಷ್ಠ ಐತಿ? ನೀನ್ ಅಷ್ಟು ಹೊಟ್ಟೆ ತುಂಬಾ ಉಂಡು ಬಂದು ನಮ್ಮ ಅಡಿಗೆಗೆ ತಿರಸ್ಕಾರ ಮಾಡತ್ತೀರಿ ಗೊತ್ತಂದ್ರ, ಇಲ್ಲಪ್ಪ, ನಿನ್ನ ಎಂತ ಪಂಚಪಕ್ವಾನ ಅಡಿಗೆಕ್ಕಿಂತಲೂ ಮಾದರ್ ಚೆನ್ನಯ್ಯನ ಅಂಬಲಿ ಇವತ್ತು ಬಹಳ ಬಹಳ ಅಂದ್ರ ಬಹಳ ನನ್ಗೆ ಅದು ತುಂಬಾ ತುಂಬಾನೇ ನನ್ಗ ಅಮೃತ ಆಗ್ಯದ. ಅದ್ರ ಕಡೆಯಿಂದ ನನ್ ಜೀವ ತಗೋನೇಬೇಕಂತೂ ತಗೊಂಡ್ ಫುಲ್ ತಗೊಂಡ್ ಬಂದಿನ್ ನಾನು, ಹಂಗ ಅನ್ಬೇಡ ಅಂತಂದ್ರು. ಓಹೋ ಹಿಂಗ, ಆದ್ರ ನಡಿ ನಾನು ನೋಡ್ತೀನಿ, ಅದೆಂತ ಚೆನ್ನಯ್ಯನ ಅಂಬಲಿ ಅದ ನಾನು ನೋಡ್ತೀನಿ ನಡಿ ಅಂತ ಹೇಳಿ ಕರಿಕಾಲ ಚೋಳ ರಾಜ ಮಾದರ ಚೆನ್ನಯ್ಯನ ಮನಿಗ್ ಬಂದ್ರು ಗುಡಿಸಲಿಗೆ. ಮಾದರ ಚೆನ್ನಯ್ಯನ ಗುಡಿಸಲಿಗೆ ಬಂದ್ ಏನ್ ಮಾಡಿದ್ರು, ಚೆನ್ನೈ ಇಲ್ಲಿ ನಿಂತಿದ್ರು, ಬರ್ತಾ ಬರ್ತಾ ಉದ್ದಕ್ ಸಾಷ್ಟಾಂಗ ನಮಸ್ಕಾರ ಬಿದ್ರು ಚೆನ್ನಯ್ಯನ ಪಾದಕ್ಕೆ. ನನ್ ಎಂತ ಮಹಾರಾಜ ಇದ್ರುನು ಕೂಡ ಮಾದರ್ ಚೆನ್ನಯ್ಯನವ್ರ ಏನಂದ್ರು, ನೀವು ರಾಜರು ಹಿಂಗ್ಯಾಕಪ್ಪ ನಮ್ ಕಾಲ ಮೇಲೆ ಯಾಕೆ ಬೀಳ್ತಾ ಇದ್ರಿ ನೀವು ಅಂತ ಹೇಳಿ ಈ ಮ್ಯಾಲೆ ಎತ್ತಿದ್ರು. ಅವಾಗಂದ್ರು, ನಾನ್ ರಾಜ ಇದ್ರೇನು ಯಾರಿದ್ರೇನು, ನನ್ನ ಪಂಚಪಕ್ವ ನಡಿಗೆಕ್ಕಿಂತ ನಿನ್ನ ಅಂಬ್ಲಿನೇ ಶ್ರೇಷ್ಠ ಅಂತ ಹೇಳಿ ಇವತ್ ಶಿವ ನಿನ್ನ ಅಂಬ್ಲಿ ಕುಡ್ದು ಹೋಗ್ಯಾರ, ನೀನ್ ಯಾವ ಸಣ್ಣ ವ್ಯಕ್ತಿನ, ನನ್ಕಿಂತ ದೊಡ್ಡ ವ್ಯಕ್ತಿ ಅದೇ ನೀನು. ಅದಕ್ಕ ನಾನ್ ಯಾವ ರಾಜ ಏನ್ ಕತೆ, ನೀ ನನ್ಕಿಂತ ದೊಡ್ಡವಾದಿ, ನನ್ಕಿಂತ ಶ್ರೇಷ್ಠ ಆದಿಯಪ್ಪ ಅಂತ ಹೇಳಿ ಚೆನ್ನಯ್ಯನಿಗೆ ತುಂಬಾ ತುಂಬಾ ಬಹಳಷ್ಟು ಪ್ರೇಮ ಪ್ರೀತಿ ಮಾಡ್ತಾರ ಅವರು. ಮಾಡಿದಾಗ ಮಾದರ ಚೆನ್ನಯ್ಯನವ್ರಂತಾರ, ನೋಡ್ರಿ ರಾಜರೇ, ನಾನು ಇಷ್ಟು ದಿನ ನಾನು ಮುಚ್ಚಿದ್ದೆ, ನನ್ನ ಗುಪ್ತ ಭಕ್ತಿಯಲ್ಲಿದ್ದೆ, ನನ್ನ ಭಕ್ತಿ ಯಾರಿಗೂ ತೋರ್ಸ್ಕೊಟ್ಟಿಲ್ಲ, ಗುಪ್ತದಾಗಿತ್ತು. ಇವತ್ ನೀ ದೊಡ್ಡ ರಾಜನೇ ಬಂದು ನನ್ಕಿನ ಶ್ರೇಷ್ಠ ಆದಿ ಅಂತ ನಮ್ಗೆ ಹೇಳತ್ತಿರಲ್ಲ, ನೀವು ರಾಜರು, ನೀವು ಬಂದು ನನ್ಕಿನ ದೊಡ್ಡವ್ರ ಆದಿರಿ ನೀವು ಅಂತಂದ್ ಹೇಳಕತ್ತೀರಿ. ನಿಮ್ಕ ದೊಡ್ಡವ್ರು ಮಾಡ್ಬೇಡ್ರಿ, ನಿಮ್ಕ ದೊಡ್ಡವ್ರು ನಾನು ಮಾದಾರ ಚೆನ್ನಯ್ಯ ನಾನು, ನೀವು ರಾಜರು, ನಿಮ್ಕಿಂತ ದೊಡ್ಡವ್ರು ನಮ್ಗೆ ಹೆಂಗ್ ಮಾಡ್ತೀರಿ? ಆದ್ರೆ ನಿಮ್ಕಿಂತ ದೊಡ್ಡವ್ರು ನಮಗ್ ಮಾಡಿದ್ರಿ ಊರಾಗ ಇರಕ್ ನನ್ಗೆ ಹೆಂಗ್ ಸಾಧ್ಯ ಆಗ್ತದ? ನಾನು ದೊಡ್ಡ ಸಂಖ್ಯೆ ಪಡಿಸ್ಕೊಂಡ್ ಇರಲ್ಲ ನಾನು, ನನ್ಗ ಹೆಂಗಿದ್ನೋ ಹಂಗಿದ್ರೆ ನಾನ್ ಇರವ, ನನ್ಗ ನಿಮ್ಕಿಂತ ದೊಡ್ಡವ್ರು ಮಾಡಿ ಕೂಡ್ಸಿದ್ರಂದ್ರ ಈ ಊರಾಗ ಇರೋ ಸಾಧ್ಯ ಆಗಲ್ಲ ನನಗ ಅಂತ ಎಷ್ಟು ಹೇಳಿದ್ರು ಕೂಡ ಆ ಚೋಳ ಮಹಾರಾಜ ಅವರಿಗೆ ತಬ್ಕೊಂಡು ತುಂಬಾನೇ ತುಂಬಾ ಪ್ರೀತಿ ಮಾಡಿ ಏನೇನೋ ಹೇಳಿದ್ರು, ಏನೇನೋ ಕೇಳಿದ್ರು. ನಿಮಗ ರಾಜನೇ ಕೊಡ್ತೀನಿ ಅಂದ್ರು, ಏನೋ ಕೊಡ್ತೀನಿ ಅಂದ್ರು. ಅಂದಾಗ ಇವ್ರಂದ್ರು ಇವರಿಗೆ ಮಾದಾರ ಚೆನ್ನಯ್ಯನವ್ರಿಗೆ ಮೆರವಣಿಗೆ ಮಾಡ್ಬೇಕು, ಇಂಥ ಶಿವನೇ ಪ್ರತ್ಯಕ್ಷ ಆಗಿ ಇವ್ರ ಅಂಬ್ಲಿ ಉಂಡಾರ, ಇವರಿಗೆ ಊರ್ ಸುತ್ತ ಮೆರವಣಿಗೆ ಮಾಡ್ಬೇಕು, ಒಂದು ದೊಡ್ಡ ಇದು ಕೊಡ್ಬೇಕಂತ ಹೇಳಿದಾಗ ಮಾದರ ಚೆನ್ನಯ್ಯನವ್ರ ಅಂತಾರ, ನಾನು ಈ ಊರ ಅಲ್ಲಿ ಇರೋದೇ ಸಾಕು, ಕುದುರೆ ಸೇವೆ ಮಾಡೋದನ್ನು ಸಾಕು, ನಾನು ಈ ಊರಲ್ಲಿ ಇರಲ್ಲ, ನಾನು ಎಲ್ಲಿ ಶರಣಾಗತನಾಗಿ ನಾನು ಎಲ್ಲಿ ನಾನು ಸಣ್ಣವನಾಗಿರ್ತೀನಂದ್ರ ನಾನು ಹೋಗಿದ್ರ ಭಕ್ತನಾಗಿರ್ಬೇಕು, ನಾನು ರಾಜನಾಗಿರ್ಬಾರ್ದು, ನನ್ಗ್ ರಾಜೊಟ್ಟಿಗೆ ಬೇಡ, ನನ್ ಮೆರವಣಿಗೆ ಬೇಡ, ಇಂಥವೆಲ್ಲ ಬೇಡ, ನಾನು ಭಕ್ತನಾಗಿರ್ಬೇಕಾದ್ರೆ ಭಕ್ತನಾಗಿ ಎಲ್ಲಿರ್ಬೇಕು? ಎಲ್ಲಿಯಾದ್ರೂ ಭಕ್ತನಾಗಿರೋದಾಗ್ತದ? ಬಸವ ಕಲ್ಯಾಣಕ್ಕೆ ಹೋದ್ರೆ ಭಕ್ತನಾಗಿರೋದಾಗ್ತದ, ಬಸವಣ್ಣವ್ರ ಹತ್ರ ಹೋದ್ರನೆ ಭಕ್ತನಾಗಿರೋದಾಗ್ತದ. ಇನ್ ನನ್ನ ಗುಪ್ತ ಭಕ್ತಿಯನ್ನು ನೀನು ಬಹಿರಂಗದಲ್ಲಿ ಹಾಕಿದ್ರಿ. ಈ ಬಹಿರಂಗದಲ್ಲಿ ಹಾಕಿದ ಮೇಲೆ ಎಲ್ಲರೂ ಏ ಚೆನ್ನಯ್ಯ, ಮಾದರ ಚೆನ್ನಯ್ಯ ಅಂತ ಕರಿತಿದ್ರು. ಇವಾಗ ರಾಜರೇ ಬಂದು ಮೆರವಣಿಗೆ ಮಾಡಿ ರಾಜೊಟ್ಟಿಗೆನೆ ಕೊಡ್ತೆ ಅಂತಂದಾಗ ಅದು ಏನಾಗ್ತದ? ಇನ್ನೆಲ್ಲರೂ ಬಹಳ ದೊಡ್ಡ ಸಂಖ್ಯೆಲಿಂದ ಕರೆಯಕ್ ಶುರು ಮಾಡ್ತಾರ. ಅದು ನನ್ಗಿಷ್ಟ ಇಲ್ಲ. ನನ್ಗೇನ್ ಇಷ್ಟ ಅದ ಅಂದ್ರ ನಾನು ಒಂದ್ ಭಕ್ತನಾಗೇ ಇರ್ಬೇಕು, ನಾನೊಂದ್ ಶರಣನಾಗಿ ಇರ್ಬೇಕಾದ್ರ ನಾ ಬಸವ ಕಲ್ಯಾಣಕ್ಕೆ ಹೋಗ್ತೀನಿ ಅಂತ ಹೇಳಿ ಆವಾಗ ಮಾದರ ಚೆನ್ನಯ್ಯನವರು ಅದು ಕಂಚಿ ಪಟ್ಟಣವನ್ನ ಬಿಟ್ಟು ಬಸವ ಕಲ್ಯಾಣಕ್ಕೆ ಬಂದು ಬಸವ ಕಲ್ಯಾಣದಲ್ಲಿ ಅಪ್ಪ ಬರುವಾಗ ಬಂದಾಗ ತಕ್ಷಣ ಅವರ ಅಪ್ಪ ಬಸವಣ್ಣನವರು ವಚನ ಹೇಳಿದ್ರು. ಅವಾಗೆ ಅದು ವಚನ ಬರ್ದಿದ್ದು. ಅಪ್ಪಾನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪಾನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನಮ್ಮಯ್ಯ ಕಾಣಿರಯ್ಯ, ಅಣ್ಣನು ನಮ್ಮ ಕಿನ್ನರಿಯ ಬೊಮ್ಮಯ್ಯ, ಎನ್ನನಿ ಏನಂತ ಕರೆಯರಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ ಆ ಮಾದರ ಚೆನ್ನಯ್ಯನವ್ರು ಬರೋದ್ ನೋಡ್ಬೇಕಾದ್ರ ಅತಿ ಆನಂದ ಆಯ್ತು ಬಸವಣ್ಣನವ್ರಿಗೆ. ತುಂಬಾ ಸಂತೋಷ, ತುಂಬಾ ಖುಷಿಯಾಗಿ ಆ ವಚನ ಬರ್ದ್ ಬಿಟ್ರು. ಮಾದರ ಚೆನ್ನಯ್ಯನವ್ರು ಬರ್ಬೇಕಾದ್ರ ವಚನ ಬರ್ದ್ ಬಿಟ್ರು. ವಚನ ಬರ್ದ್ ಬಿಟ್ಟು ಮತ್ತೆಲ್ಲರೂ ಹೋಗಿದವರಿಗೆಲ್ಲ ಬಸವಣ್ಣನವರಿಗೆ ಬಸವ ಕಲ್ಯಾಣ ಅಂತಂದ್ರ ಎಲ್ಲರಿಗೂ ನಮ್ಮ ನಮ್ಮ ಮನಿ ಅಂತಂದ ತಿಳ್ಕೊಂಡು ಎಲ್ಲರೂ ಶರಣರು ಅಲ್ಲಿ ವಾಸ ಮಾಡಿದಂತವರು. ಅದಕ್ಕಾಗಿ ಇವರು ಹೋಗಿ ಕೂಡ ಅಷ್ಟೇ ಬಸವಣ್ಣನವ್ರ ಮಹಾಮನೆಯಲ್ಲಿ ಬಸವಣ್ಣನವರಿಗೆಲ್ಲ ಕೇಳ್ಕೊಂಡು ನಾ ಇಲ್ಲೇ ಇರ್ತೀನಪ್ಪ, ಇನ್ನ ಅಲ್ಲಿ ಹೋಗೋದಿಲ್ಲ ಕಂಚಿ ಪಟ್ಟಣಕ್ಕೆ, ಅಲ್ಲಿ ದೊಡ್ಡವ್ರು ಮಾಡ್ಯಾರ, ಇಲ್ಲೇ ಭಕ್ತನಾಗಿರ್ತೀನಿ ಅಂತ ಹೇಳಿ ಅಪ್ಪ ಬಸವಣ್ಣನವರಲ್ಲಿ ಇದು ತಕೊಂಡು ಅವ್ರ ಏನಂತಂದ್ರ ನಿಮ್ ಸೇವಾದಲ್ಲಿ ನಾ ಇಲ್ಲೇ ನಿರ್ತಡನಾಗ್ತೀನಿ ಅಂತ ಹೇಳಿ ಬಸವಣ್ಣನವ್ರ ಬಲ್ಲಿ ಬಸವ ಕಲ್ಯಾಣದಾಗೆ ಮಾದರ ಚೆನ್ನಯ್ಯನವರು ಆವತ್ತೇ ಉಳ್ಕೊಂಡ್ ಬಿಟ್ರು ಅಂತಂದು ಹೇಳ್ತಾರ. ಇದು ಇತಿಹಾಸ ಮಾದರ ಚೆನ್ನಯ್ಯನವ್ರದು. ಮತ್ತ ಟೈಮುನು ಆಯ್ತು ಸಣ್ಣದ್, ಅದಕ್ಕೆ ಸಣ್ಣ ತೆಗ್ದೇನ್ ನಾನು ಟೈಮ್ ಆಗಿಂದಕನೆ. ಅದಕ್ಕ ಇವ್ ನಾಲ್ಕು ಮಾತನ್ನು ಸದ್ಗುರುಗಳ ಪವಿತ್ರ ಪಾದದಲ್ಲಿ ನನ್ನ ಅರ್ಪಣೆ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.